All welcome back to my channel Shwetha's Creations and Vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಈಗ ಆಲ್ರೆಡಿ winter ಶುರು ಆಗಿದೆ. ಸೊ ಹಾಗಾಗಿ ಸ್ಕಿನ್ ಬಗ್ಗೆ ತುಂಬಾ ಕೇರ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Because cold weather ಅಂತ ಅಂದ್ರೇ dry skin, chapped lips, cracked heels and dull faces ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಟೆನ್ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ನ ಕೊಡ್ತೀನಿ. ಸೊ ಈ winter ಸೀಸನಲ್ಲಿ ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಹೇಳಬೇಕು ಅಂದರೆ ಟೆನ್ ಸೂಪರ್ ಈಸಿ ಟಿಪ್ಸ್ ಅಂತಲೂ ಹೇಳ್ಬೋದು. ಸೊ ಹಾಗಾಗಿ ನಾವು ಈ ವಿಂಟರ್ನ ಗ್ಲೋಯಿಂಗ್ ಹಾಗೆ ಸಾಫ್ಟ್ ಸ್ಕಿನ್ನಲ್ಲಿ ಕೂಡ ಕಳಿಬೋದು ಅಂತ ಹೇಳ್ತಾ let's start the video. ಹಾಗೆ ನೀವು ಯಾರಾದರೂ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ, ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Because support is very important. ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ವಿಡಿಯೋ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಬನ್ನಿ, ಯಾವುದೆಲ್ಲ ಟಿಪ್ಸ್ ಈ ವಿಂಟರಲ್ಲಿ ನಮ್ಮೆಲ್ಲರಿಗೂ ಕೂಡ ಯೂಸ್ ಆಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ.
ಮೊದಲನೇದಾಗಿ ಹೈಡ್ರೇಟ್ ಫ್ರಮ್ ಇನ್ಸೈಡ್. winter ಅಂದರೆ ಕೋಲ್ಡ್ ವೆದರ್, ಬಟ್ ಸ್ಟಿಲ್ ನಮ್ಮ ಬಾಡಿಗೆ ವಾಟರ್ ಅನ್ನೋದು ಬೇಕಾಗುತ್ತೆ. Drink at least two two litre of water daily keeps your skin hydrate and fresh. ಯಾಕೆ ಅಂದರೆ ನಾವು ಚಳಿಗಾಲ ಅಂದ ತಕ್ಷಣ ನೀರನ್ನ ಕುಡಿಯೋದನ್ನ ಜನರಲಿ ಕಡಿಮೆ ಮಾಡ್ತೀವಿ. ಸೊ ಹಾಗಾಗಿ ನಮಗೆ ಸ್ಕಿನ್ಗೆ ಬೇಕಾಗಿರುವಂಥ ಹೈಡ್ರೇಷನ್ ಸಿಗೋದಿಲ್ಲ. ಸೊ ಹಾಗಾಗಿ ನಾವು ಏನು ರೆಗ್ಯುಲರಾಗಿ ನಾವು ನೀರನ್ನ ಕುಡಿತಾ ಇರ್ತೀವಿ, ಫಸ್ಟ್ ಮೇಯ್ನ್ ಇಂಪಾರ್ಟೆಂಟ್ ಥಿಂಗ್ ಆಗಿರುತ್ತೆ. ಸೊ ಹಾಗಾಗಿ ಅತಿ ಹೆಚ್ಚು ನೀರು ಕುಡಿಯೋದು, ಅಂದ್ ಅಟ್ಲೀಸ್ಟ್ ಎರಡರಿಂದ ಮೂರು ಲೀಟ್ರ್ ನೀರು ಕುಡಿಯೋದ್ರಿಂದ ನಮ್ಮ ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ. ಮತ್ತು ಎರಡನೇದಾಗಿ ಯೂಸ್ ಜೆಂಟಲ್ ಕ್ಲೆನ್ಸರ್ಸ್. ಯಾಕೆ ಅಂತಂದರೆ ನಮ್ಮ ಚಳಿಗಾಲದಲ್ಲಿ ಆಲ್ರೆಡಿ ನಮ್ಮ ಸ್ಕಿನ್ ಡ್ರೈ ಆಗ್ತಾ ಇರುತ್ತೆ. ಸೊ ನ್ಯಾಚುರಲ್ ಆಯಿಲ್ ಅಂತ ಏನಿದೆ ಅದು ಆಲ್ರೆಡಿ ನಮ್ಮ ದೇಹದಲ್ಲಿ ಕಡಿಮೆ ಆಗಿರುತ್ತೆ. ಹಾರ್ಶ್ ಸೋಪ್ಸ್ನ ಅವಾಯ್ಡ್ ಮಾಡಿ, because they remove natural oil. Use mild face wash or cleansing milk. It cleans your skin without drying out ಅಂತ ಹೇಳ್ತಾ ಇದ್ದೀನಿ. ನಾನು ಪರ್ಸ್ನಲಾಗಿ ನಾನು ಯೂಸ್ ಮಾಡೋದು ಈ ಸೆಟಾಫಿಲೋಲ ಡೈಲಿ ಫೇಶಿಯಲ್ ಕ್ಲೆನ್ಸರ್ನ ಯೂಸ್ ಮಾಡೋದ್ರಿಂದ ಸ್ಕಿನ್ ಕೂಡ ಹೈಡ್ರೇಟ್ ಆಗಿರುತ್ತೆ, ಹಾಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಹಾಗಾಗಿ ಸೆಕೆಂಡ್ ಪಾಯಿಂಟ್ ಅಂತ ಹೇಳಲಿಕ್ಕೆ ಕನ್ಸಿಡರ್ ಮಾಡ್ತೀನಿ.
ಮತ್ತು ಮೂರನೇದಾಗಿ ಮಾಯ್ಶ್ಚರೈಸ್ ಇಮಿಡಿಯೇಟ್ಲಿ. ಅಂದರೆ ನಾವು ಫೇಸ್ ವಾಶ್ ಮಾಡಿದ್ಮೇಲೆ ಆಗಿರ್ಬೋದು, ಇಲ್ಲ ಸ್ನಾನ ಮಾಡೋದ್ರ ಮೇಲೆ ಆಗಿರ್ಬೋದು, ಮಾಯ್ಶ್ಚರೈಸ್ ಮಾಡ್ಕೊಳ್ಳೋದ್ರಿಂದ it looks moisturise ಆಗಿರೋದಲ್ಲದೆ ಪ್ರಿವೆಂಟ್ ಡ್ರೈನೆಸ್ ಅಂತಲೂ ಹೇಳ್ಬೋದು. ಮತ್ತು ಮಾಯ್ಶ್ಚರೈಸ್ ಮಾಡಲಿಕ್ಕೆ ಆಲೋವೆರಾ ಆಗಿರ್ಬೋದು, ಇಲ್ಲ ಹೈಡ್ರೇಟೆಡ್ ಕ್ರೀಮ್ಸ್ನು ಕೂಡ ಯೂಸ್ ಮಾಡ್ಬೋದು. ಇದರಿಂದ ನಾವು ಸ್ಕಿನ್ನ ಡ್ರೈ ಆಗೋದನ್ನು ತಡಿಬೋದು. ಸೊ ಹಾಗಾಗಿ ಒಂದು ಸ್ನಾನ ಮಾಡಿದ ತಕ್ಷಣ ಆಗಿರ್ಬೋದು, ಇಲ್ಲ ಫೇಸ್ ವಾಶ್ ಮಾಡಿದಾಗ ಆದಷ್ಟು ಬೇಗ ಮಾಯ್ಶ್ಚರೈಸ್ ಮಾಡ್ಕೊಳ್ಳಿ, ಎಕ್ಸ್ಪೆಷಲಿ ವಿಂಟರ್ಸ್ ಟೈಮಲ್ಲಿ. ಇನ್ನು ನಾಲ್ಕನೇ ಪಾಯಿಂಟ್ ಅಂತ ಬಂದಾಗ don't skip sunscreens. ತುಂಬ ಜನ ಥಿಂಕ್ ಮಾಡ್ತಾರೆ ವಿಂಟರ್ನಲ್ಲಿ ಸನ್ಸ್ಕ್ರೀನ್ ಬೇಡ ಅಂತ, ಬಟ್ that's wrong ಅಂತಲೇ ಹೇಳ್ಬೋದು. ಯು ವಿ ರೇಸ್ ಆವಾಗಲೂ ಕೂಡ ಸೇಮ್ ಇರುತ್ತೆ. ಸೊ ಅಪ್ಲೈ ಸನ್ಸ್ಕ್ರೀನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. At least S P F thirty or higher ಆದ್ರೂ ಯೂಸ್ ಮಾಡಿ ಪರವಾಗಿಲ್ಲ. ಅಟ್ಲೀಸ್ಟ್ ಅಂತಂದರೂ ಎಸ್ ಪಿ ಎಫ್ ತರ್ಟಿನಾದರೂ ಯೂಸ್ ಮಾಡಬೇಕಾಗುತ್ತೆ. ನೀವು ಆಚೆ ಹೋಗೋದಕ್ಕಿಂತ ಮುಂಚೆ
ಸನ್ಸ್ಕ್ರೀನ್ನ ಯೂಸ್ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ಸನ್ಸ್ಕ್ರೀನ್ ಅನ್ನೋದು ಕೂಡ ಒಂದು ಇಂಪಾರ್ಟೆಂಟ್ ಥಿಂಗ್ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಇನ್ನು ಐದನೇದು ಅಂತ ಬಂದಾಗ ಲಿಪ್ ಕೇರ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ವಿಂಟರಲ್ಲಿ ಚಾಪ್ಡ್ ಲಿಪ್ಸ್ ಅನ್ನೋದು ಕಾಮನ್ ಆಗಿರುತ್ತೆ. ಅದು ಸಿಂಪಲ್ ಎಲ್ಲರಿಗೂ ಕೂಡ ಆಗುವಂತಹ ಒಂದು ಜನರಲ್, ಇಲ್ಲಾಂದರೆ ಮಾರ್ಕೆಟಲ್ಲೂ ಕೂಡ ತುಂಬಾ ಲಿಪ್ ಕೇರ್ ಅನ್ನೋದು ಅವೈಲೇಬಲ್ ಇರುತ್ತೆ. ಸೊ ಅದನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಇನ್ನು ಸಿಕ್ಸ್ ಪಾಯಿಂಟ್ ಅಂತ ಬಂದರೆ take care of your hands and feets. ಅಂದರೆ ಹ್ಯಾಂಡ್ ಮತ್ತು ಫೀಟ್ ಕೂಡ ಅಷ್ಟೇ ತುಂಬ ವಿಂಟರಲ್ಲಿ ಡ್ರೈ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ತಿಕ್ಕಾಗಿರುವಂಥ ಕ್ರೀಮ್ಗಳನ್ನ ಯೂಸ್ ಮಾಡಬೇಕಾಗತ್ತೆ. ಅಂದರೆ ಫುಡ್ ಕ್ರೀಮ್ ಆಗಿರ್ಬೋದು, ಇಲ್ಲ ವ್ಯಾಸ್ಲಿನ್ ಆಗಿರ್ಬೋದು. ಮತ್ತು ಎಕ್ಸ್ಪೆಷಲಿ ನಾನು ರೆಕಮೆಂಡ್ ಮಾಡೋದಾದರೆ ನಾನು ಪರ್ಸ್ನಲಾಗಿ ಯೂಸ್ ಮಾಡೋದು ಬಂದು ನಿವ್ಯಾನ ಯೂಸ್ ಮಾಡ್ತೀನಿ. Because ಅದು ತುಂಬ ಟೈಮ್ ನಮ್ಮ ಫೀಟ್ನ ಆಗಿರ್ ಸ್ಕಿನ್ನ ಆಗಿರಲಿ, ಇಲ್ಲ ಅಂತಂದರೆ ಮಾಯ್ಶ್ಚರೈಸ್ ಮಾಡುತ್ತೆ. ಸೊ ಹಾಗಾಗಿ ತಿಕ್ಕಾಗಿರುವಂಥ ಕ್ರೀಮ್ನ ಯೂಸ್ ಮಾಡಿ. ಇದರಿಂದ ಡ್ರೈ ಸ್ಕಿನ್ ಆಗಿರ್ಬೋದು, ಇಲ್ಲ ಇರಿಟೇಷನ್ ಆಗಿರ್ಬೋದು ಆದಷ್ಟು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇದು ಬೆಸ್ಟ್ ಪಾಯಿಂಟ್ ಅಂತ. ಮತ್ತು ಸೆವೆಂತ್ ಪಾಯಿಂಟ್ ಅಂತ ಹೇಳಿದ್ರೆ ಹಾಟ್ ವಾಟರ್ಸ್ನ ಅವಾಯ್ಡ್ ಮಾಡೋದು. ಈ ಚಳಿಗಾಲದಲ್ಲಿ ಹಾಟ್ ವಾಟರ್ ಅನ್ನೋದು ಫೀಲ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ಆ್ಯಕ್ಚುಲಿ ಇದು ನಮ್ಮ ಸ್ಕಿನ್ನ ಡ್ರೈ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿರೋ ಮಾಯ್ಶ್ಚರೈಸರ್ ಹಾಗೆ ಉಳಿಯುತ್ತೆ. ಮತ್ತು ನಾವು ತುಂಬ ಟೈಮು ಈ ಚಳಿಗಾಲದಲ್ಲಿ ಸ್ನಾನ ಮಾಡಲಿಕ್ಕೆ ಅಂತ ಟೈಮ್ ತೊಗೊತೀವಿ. ಯಾಕೆಂದರೆ ರೀಸನ್ ಏನಪ್ಪ ಅಂತಂದರೆ ವಿಂಟರ್ನಲ್ಲಿ ಬಿಸಿ ನೀರಿನಲ್ಲಿ ನಮ್ಗೆ ಆಚೆ ಬರಲಿಕ್ಕೆ ಕೂಡ ಮನಸ್ಸಾಗೋದಿಲ್ಲ. ಸೊ ಇದರಿಂದಲೂ ಕೂಡ ನಮ್ಮ ಸ್ಕಿನ್ನು ಅಲ್ಲಿರೋ ಆಯಿಲೆಲ್ಲ ಹೋಗುವಂಥ ಚಾನ್ಸಸ್ ಇರುತ್ತೆ, ಸ್ಕಿನ್ ಡ್ರೈ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಚಳಿಗಾಲದಲ್ಲಿ ಸ್ನಾನ ಮಾಡುವಂಥ ಟೈಮ್ ಕೂಡ ಶಾರ್ಟ್ ಮಾಡೋದು ತುಂಬಾ ಬೆಟರ್ ಅಂತ ಅನಿಸುತ್ತೆ. ಇನ್ನು ಎಂಟನೇದಾಗಿ ಬಂತಂದರೆ ಫೇಸ್ ಬಗ್ಗೆ ಕೂಡ ನಾವು ಗಮನನ ಕೊಡಲೇಬೇಕಾಗತ್ತೆ. ಯಾಕೆ ಅಂತಂದರೆ ವಿಂಟರ್ನಲ್ಲಿ ಹೋಮ್ ಮೇಡ್ ಫೇಸ್ ಪ್ಯಾಕ್ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಹನಿ ಮತ್ತು ಮಿಲ್ಕ್ ಆಗಿರ್ಬೋದು, ಇಲ್ಲ ಬನಾನಾ, ಇಲ್ಲ ಯೋಗರ್ಟ್ ಆಗಿರ್ಬೋದು, ಸೂಪರ್ ಹೈಡ್ರೇಟಿಂಗ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದು ನ್ಯಾಚುರಲ್ ಗ್ಲೋ ಕೊಡೋದಲ್ದೇ ನಮ್ಮ ಡ್ರೈ ಸ್ಕಿನ್ನು ಕೂಡ ಸೂಪರ್ ಹೆಲ್ದಿ ಆಗಿರೋದಕ್ಕೆ ಕೂಡ ಟ್ರೈ ಮಾಡುತ್ತೆ. ಸೊ ಆದಷ್ಟು ಮನೆಯಲ್ಲಿ ಮಾಡಿರುವಂತಹ ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡಿ. ಆ ನ್ಯಾಚುರಲ್ ಆಗಿ ಸಿಗುವಂತಹ ಫೇಸ್ ಪ್ಯಾಕ್ ಆಗಿರ್ಬೋದು, ಹನಿ ಆಗಿರ್ಬೋದು, ಕರ್ಡ್, ಮಿಲ್ಕ್, ಬನಾನಾ ಇದೆಲ್ಲವೂ ಕೂಡ ನಮ್ಮ ಫೇಸ್ಗೆ ಒಳ್ಳೆ ಮಾಯ್ಶ್ಚರೈಸರ್ನ ಕೊಡುತ್ತೆ. ಒಂಬತ್ತನೆಯ ಟಿಪ್ಸ್ ಅಂತಂದರೆ eat healthy, include good fat ಅಂತಲೇ ಹೇಳ್ಬೋದು. ಹೆಲ್ತಿ ಫುಡ್ ಅಂದರೆ ಹೆಲ್ತಿ ಸ್ಕಿನ್. ನಾವು ಬರೀ ಔಟ್ಸೈಡಿಂದ ಮಾತ್ರ ನಾವು ಸ್ಕಿನ್ ಕೇರ್ ಮಾಡೋದಲ್ಲ, ಇನ್ಸೈಡಿಂದನೂ ಕೂಡ ನಮ್ಮ ಸ್ಕಿನ್ ಕೇರ್ನ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಬೇಕಾಗಿರುವಂತಹದ್ದು eat nuts, seeds, avocado and fruits. ಇವೆಲ್ಲವೂ ಕೂಡ ನಮ್ಮ ಸ್ಕಿನ್ನ ಇನ್ಸೈಡಿಂದ ನರಿಷ್ ಮಾಡೋದಲ್ಲದೆ ಅದ್ರ ರಿಸಲ್ಟ್ ಏನಿದೆ ಅದು ನಮಗೆ ಔಟ್ಸೈಡಿಂದ ಕಾಣಿಸುತ್ತೆ. ಸೊ ಹಾಗಾಗಿ ಸೊ ಹಾಗಾಗಿ ಆದಷ್ಟು ಗುಡ್ ಫ್ಯಾಟ್ ಇರುವಂತಹ ಸೀಡ್ಸ್ ಹಾಗೆ ನಟ್ಸನ್ನು ತಿನ್ನಿ ಮತ್ತು ಸ್ಕಿನ್ ಗ್ಲೋಯಿಂಗಾಗಿ ಕಾಣುತ್ತೆ. ಎಕ್ಸ್ಪೆಷಲಿ winterನಲ್ಲಿ ಈ ಟಿಪ್ಸ್ನ ಫಾಲೋ ಮಾಡಿ. ಇನ್ನು ಹತ್ತನೇ ಟಿಪ್ ಅಂದರೆ ಇದು ಕೊನೆಯ ಟಿಪ್ ಆಗಿರುತ್ತೆ. ಎಲ್ರಿಗೂ ನಿದ್ದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ sleep well and stress less. Beauty sleep is really important ಅಂತಲೇ ಹೇಳ್ಬೋದು. ದಿನ ದಿನದಲ್ಲಿ ಏಳರಿಂದ ಎಂಟು ಗಂಟೆ ನಿದ್ದೆ ಮಾಡೋದು ತುಂಬಾ ಹೆಲ್ಪ್ ಮಾಡುತ್ತೆ. ನಿಮ್ಮ ಸ್ಕಿನ್ನ ರಿಪೇರಿ ಮಾಡೋದಾಗಿರ್ಬೋದು, ನ್ಯಾಚುರಲಿ ಆ್ಯಂಡ್ ಸ್ಟೇ ಗ್ಲೋಯಿಂಗ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸ್ಲೀಪ್ನ ನೀವು seven to eight hours per day ಮಾಡೋದ್ರಿಂದ ಸ್ಟ್ರೆಸ್ ಆಗಿರೋ ಸ್ಟ್ರೆಸ್ ಲೆವೆಲ್ ಅನ್ನೋದು ಕಡಿಮೆ ಆಗಿ ನಿಮ್ಮ ಸ್ಕಿನ್ನ ಹಾಗೆ ಮೈಂಡ್ನ ಫುಲ್ ಗ್ಲೋಯಿಂಗ್ ಆಗಿರಿಸುತ್ತೆ. ಸೊ ಹಾಗಾಗಿ ನಿದ್ದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದು ನನ್ನ ten favourite winter skin care tips ಆಗಿತ್ತು. ಸೊ ಇದಿಷ್ಟನ್ನು ಫಾಲೋ ಮಾಡೋದ್ರಿಂದ ಡೈಲಿ ನೀವು ಫೇಸ್ ಡ್ರೈ ಹಾಗೆ ಡಲ್ ಸ್ಕಿನ್ ಆಗಿರ್ಬೋದು, ಇಲ್ಲ ಸ್ಕಿನ್ ರ್ಯಾಷಸ್ ಆಗಿರ್ಬೋದು, ಇದೆಲ್ಲವೂ ಕೂಡ ಕಡಿಮೆ ಮಾಡಿಕೊಂಡು ನಾವು ಹ್ಯಾಪಿಯಾಗಿ winterನ ಕಳೀಬೋದು. ನಿಮ್ಗೆ ಯಾರಿಗೂ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. If you like this video, like ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. For more beauty tips please subscribe my channel. ಹಾಗೆ ನಿಮ್ಮ ಫೇವ್ರೇಟ್ ಬ್ಯೂಟಿ ಟಿಪ್ಸ್ ಯಾವುದು ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದರಿಂದ ಬೇರೆಯವರು ಕೂಡ ಈಸಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಜೊತೆ ಮತ್ತೆ ಸಿಗ್ತೀನಿ ಅಂತ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ once again thank you so much. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you all.